ಆದರೂ ಅರಿಯದಂತಿರುವ ಈ ಜಗದ್ರಂಗ ಭೂಮಿಯಲ್ಲಿ ನನಗಿನ್ನು ಮುಂದೆ ಯಾವ ಪಾತ್ರವನ್ನು ರಚಿಸಿರುವೆಯಪ್ಪ, ಯಾವ ಪಾತ್ರವನ್ನು ರಚಿಸಿರುವಿ? ನನ್ನ ಬಾಳಿನಲ್ಲಿ ಇಷ್ಟೊಂದು ಮರ್ಮಕ ಭೇದ ದೃಶ್ಯವನ್ನು ಚಿತ್ರಿಸುತ್ತಿರುವಾಗ ಸ್ವಲ್ಪವೂ ಕರುಣೆ ಒಲ ಮೂಡಿ ಬರಲಿಲ್ಲವೇ ನಿನ್ನ ಮನದಲ್ಲಿ? ಸಾಕು ದೇವ, ಸಾಕು. ಇಂಥ ಮಾನವೀಯತೆಯ ಅಂತ್ಯ ಬದುಕುವುದು ಬೇಸರವಾಯಿತು ನನಗೆ. ಗಾಣ ಎಳೆಯುವ ಎತ್ತು ತ್ರಾಣವಿಲ್ಲದಾದಾಗ ಕರುಣೆ ಇಲ್ಲದ ಕಟುಕನ ಕೈಗೊಪ್ಪಿಸಿ ನಿಶ್ಚಿಂತಗನಾದ ಗಾಡಿಗನಂತೆ ನನ್ನ ಮೈಯಲ್ಲಿ ಶಕ್ತಿ ಇರುವವರೆಗೂ ಎಲ್ಲರೂ ನನ್ನನ್ನು ದುಡಿಸಿಕೊಂಡು ಕೈ ಬಿಟ್ಟರು ದೇವಾ, ದುಡಿಸಿಕೊಂಡು ಕೈ ಬಿಟ್ಟರು ದೇವಾ. ನನ್ನ ಹಣೆಯಲ್ಲಿ ಭಿಕ್ಷೆ ಬೇಡಿ ತಿನ್ನುವ ನನ್ನ ಬರೆದು ಬಿಟ್ಟಿಯಲ್ಲಪ್ಪ, ಭಿಕ್ಷೆ ಬೇಡಿ ತಿನ್ನುವ ಬರೆದು ಬಿಟ್ಟಿಯ. ಭಿಕ್ಷಾ ನೀಡಿರಿ, ದಾನ ಮಾಡಿರಿ, ಭಿಕ್ಷಾ ನೀಡಿರಿ, ದಾನ ಮಾಡಿರಿ. ಅಯ್ಯೋ ದೇವರೇ, ಅಯ್ಯೋ. ಕೆಲವರ ಮುಂದೆ ಕೈ ಚಾಚಿ, ಹಲವರ ಮುಂದೆ ಅಂಗಲಾಚಿ, ಕೆಲವರ ಮುಂದೆ ಕೈ ಚಾಚಿ, ಹಲವರ ಮುಂದೆ ಅಂಗಲಾಚಿ. ಅಯ್ಯೋ ದೇವರೇ, ಬೇಡಿದರ್ಯಾರು ಕೊಡಲಿಲ್ಲ, ದುಡಿಯುವ ತ್ರಾಣ ನನಗಿಲ್ಲ. ಬೇಡಿದರ್ಯಾರು ಕೊಡಲಿಲ್ಲ, ದುಡಿಯುವ ತ್ರಾಣ ನನಗಿಲ್ಲ, ದುಡಿಯುವ ತ್ರಾಣ ನನಗಿಲ್ಲ, ದುಡಿಯುವ ತ್ರಾಣ ನನಗಿಲ್ಲ. ಭಿಕ್ಷಾ ನೀಡಿರಿ, ದಾನ ಮಾಡಿರಿ. ಅಯ್ಯೋ ದೇವರೇ, ಕೆಲವರ ಮುಂದೆ ಕೈ ಚಾಚಿ, ಹಲವರ ಮುಂದೆ ಅಗಲಾಚಿ, ಕೆಲವರ ಮುಂದೆ ಕೈ ಚಾಚಿ, ಹಲವರ ಮುಂದೆ ಅಗಲಾಚಿ. ದೇವರೇ, ಬೇಡಿದ್ದು ಬೇಡಿದರಾರು ಕೊಡಲಿಲ್ಲ, ದುಡಿಯುವ ತ್ರಾಣ ನನಗಿಲ್ಲ. ಬೇಡಿದರಾರು ಕೊಡಲಿಲ್ಲ, ದುಡಿಯುವ ತ್ರಾಣ ನನಗಿಲ್ಲ, ದುಡಿಯುವ ತ್ರಾಣ ನನಗಿಲ್ಲ, ದುಡಿಯುವ ತ್ರಾಣ ನನಗಿಲ್ಲ. ಭಿಕ್ಷಾ ನೀಡಿರಿ, ದಾನ ಮಾಡಿರಿ, ಭಿಕ್ಷಾ ನೀಡಿರಿ, ದಾನ ಮಾಡಿರಿ.
ಮಾಮ, ಇದೇನು ಮಾಮ, ನೀನು ಭಿಕ್ಷೆ ಬಿಡ್ತಿದ್ಯಾ ಮಾಮ?
ಹೋ, ಹೌದು ಶೀಲಾ, ಈ ಹಾಳು ಹೊಟ್ಟೆ ಯಾರಿಗೆ ಯಾವ ಸಮಯದಲ್ಲಿ ಏನನ್ನು ಹಚ್ಚುತ್ತದೆಯೋ ಹೇಳಲು ಬರುವಂತಿಲ್ಲ.
ಮಾಮ, ನಿಮ್ಮಂತ ಸ್ವಾಭಿಮಾನಿಗಳೇ ಈ ರೀತಿ ಭಿಕ್ಷೆ ಬೇಡಿದ್ರೆ ಹೇಗೆ ಮಾಮ?
ಸ್ವಾಭಿಮಾನ ಇನ್ನೆಲ್ಲಿಯೇ ಸ್ವಾಭಿಮಾನ ಶೀಲವ್ವ? ಒಂದು ವಾರದಿಂದಲೂ ಹೊಟ್ಟೆಗೆ ಇಡೀ ಅನ್ನವಿಲ್ಲದೆ ಹೀಗೆ ಉಪವಾಸ ಬಿದ್ದು ಸಾಯುವುದಕ್ಕಿಂತ ಭಿಕ್ಷೆ ಬೇಡಿ ಬದುಕಿದರಾಯಿತು ಎಂದು ನಿರ್ಧಾರ ಮಾಡಿದಾಗ ಸ್ವಾಭಿಮಾನವನ್ನು ಮರೆಯಲೇಬೇಕಾಗಿತ್ತು ಶೀಲಾ, ಸ್ವಾಭಿಮಾನವನ್ನು ಮರೆಯಲೇಬೇಕಾಯಿತು ಶೀಲಾ. ಹಸುವಿನಿಂದಾಗುವ ನೋವಿನ ಅರಿವು ನಿನಗೆ ಗೊತ್ತಿಲ್ಲ. ಗೊತ್ತಿದ್ದರೆ ನೀನು ಈ ರೀತಿ ಮಾತನಾಡುತ್ತಿರಲಿಲ್ಲ.
ಮಾಮ, ನಿಮಗೊಂದು ಸಂತೋಷದ ವಿಷಯ ಹೇಳ್ಬೇಕು ಅಂತಾನೆ ನಿಮ್ಮನ್ನ ಹುಡುಕುತ್ತಾ ನಿಮ್ಮನ್ನ ಮನೆ ಕರ್ಕೊಂಡು ಹೋಗ್ಬೇಕು ಅಂತ ಬಂದೆ ಮಾಮ.
ನನಗೆಲ್ಲಿಯ ಸಂತೋಷ ಶೀಲಾ? ನನ್ನ ಹೃದಯದಲ್ಲಿ ಸಂತೋಷದ ಬುಗ್ಗೆಗಳು ಬತ್ತಿ ಎಷ್ಟೋ ದಿನಗಳಾಗು ಹೋದವು.
ಇಲ್ಲ ಮಾಮ, ಈ ವಿಷಯ ನೀನು ತಿಳಿದುಕೊಂಡ್ರೆ ತುಂಬಾ ಸಂತೋಷ ಪಡ್ತೀಯ ಮಾಮ. ನಿನಗೆ ಆ ವಿಷಯ ಹೇಳ್ಬೇಕು ಅಂತಾನೆ ಬಂದೆ ಮಾಮ.
ಇಲ್ಲ ಶೀಲಾ, ಇಲ್ಲ. ನನ್ನ ಹೃದಯದಲ್ಲಿ ಸಂತೋಷ ಕಾಣಲಾಶಿಸುವುದು, ಬರಡು ದನದ ಬಲೆಯಲ್ಲಿ ಹಾಲು ಬರೆಯಿಸುವುದು ಎರಡು ಒಂದೇ ಶೀಲಾ, ಎರಡು ಒಂದೇ.
ಮಾಮ, ವಿಷಯ ಇದೆ ಮಾಮ. ಆ ವಿಷಯ ತಿಳಿದ್ರೆ ನೀನು ಸಂತೋಷ ಪಡ್ತೀಯ. ಮನೆಗೆ ನಿನ್ನ ಅಳಿಯ ರಾಜೇಂದ್ರ ಬಂದಿದ್ದಾನೆ ಮಾಮ.
ಹಾ, ಏನು? ಹಾ, ನಿನ್ನ ಮಾತು ಸತ್ಯವೇ ಶೀಲಾ?
ಹೌದು ಮಾಮ, ಸತ್ಯವಾಗಿ ಹೇಳ್ತಾ ಇದ್ದೀನಿ.
ಹಾ, ರಾಜೇಂದ್ರ ಚೆನ್ನಾಗಿದ್ದಾನೆ ಶೀಲಾ?
ಹೌದು ಮಾಮ, ತುಂಬಾ ಚೆನ್ನಾಗಿದ್ದಾನೆ ಮಾಮ. ಆದರೆ
ಆದರೆ ಎಂದು ಅರ್ಧಕ್ಕೆ ನಿಲ್ಲಿಸಿ ಬಿಟ್ಟಿಯಲ್ಲ, ಏನದು? ಬೇಗ ಹೇಳು ಶೀಲಾ, ಬೇಗ ಹೇಳು.
ಅದು ಅದು ಮಾಮ.
ಹಾ, ನನಗೆ ಗೊತ್ತು, ಅವನು ಮನೆಗೆ ಬಂದಾಕ್ಷಣ ನನ್ನನ್ನು ಕೇಳಿರಬೇಕಲ್ಲವೇ?
ಹೌದು ಮಾಮ, ಕೇಳ್ದ.
ಮತ್ತೆ ನೀನು ಏನೆಂದು ಹೇಳಿದೆ?
ಅದು ಅವ್ರಿಗೆ ಹೇಳೋದಕ್ಕೆ ಅವನು ಒಬ್ನೇ ಬಂದಿಲ್ಲ ಮಾಮ.
ಮತ್ತೆ ಅವನ ಸ್ನೇಹಿತನನ್ನಾದರೂ ಕರೆದುಕೊಂಡು ಬಂದಿದ್ದಾನೇನು?
ಇಲ್ಲ ಮಾಮ, ಅವನು ಮದುವೆ ಮಾಡಿಕೊಂಡು ತನ್ನ ಹೆಂಡತಿನ ಕರ್ಕೊಂಡ್ ಬಂದಿದ್ದಾನೆ.
ಏನು, ರಾಜೇಂದ್ರ ನಮಗಾರಿಗೂ ತಿಳಿಯದಂತೆ ಆಗಲೇ ಮದುವೆ ಮಾಡಿಕೊಂಡು ಕೊಟ್ಟಿರುವನೇ?
ಹೌದು ಮಾಮ.
ಹಾ, ರಾಜೇಂದ್ರನ ಹೆಂಡತಿ ಚೆನ್ನಾಗಿದ್ದಾಳೆ ಶೀಲಾ?
ಚೆನ್ನಾಗಿದ್ದಾಳೆ ಮಾಮ. ಮಾಮ, ಅವ್ರನ್ನ ನೋಡೋದಕ್ಕೆ ನೀವು ಬರೋದಿಲ್ವಾ ಮಾಮ?
ಬರುತ್ತೇನೆ ಶೀಲಾ, ಬರುತ್ತೇನೆ. ಅವರು ಸುಖವಾಗಿರುವುದನ್ನು ಈ ಕಣ್ಣುಗಳು ಕಾಣಬೇಕು, ಅಂದಾಗ ಮಾತ್ರ ನನ್ನ ಜನ್ಮ ಸ್ವಾರ್ಥಕ.
ಹಾಗಾದ್ರೆ ಬಾ ಮಾಮ, ಹೋಗೋಣ.
ಆದರೆ ಒಂದು ಮಾತು.
ಏನು ಮಾಮ?
ನೋಡು ಶೀಲಾ, ಅವನು ನನ್ನ ಮೇಲೆ ಅಪಾರ ಪ್ರೀತಿ. ನನ್ನನ್ನು ಈ ಸ್ಥಿತಿಯಲ್ಲಿ ಅವನನ್ನು ನೋಡಲು ಬಂದರೆ ಅವನು ಖಂಡಿತವಾಗಿಯೂ ನನ್ನನ್ನು ಕೈ ಬಿಡುವುದಿಲ್ಲ. ಅದಕ್ಕಾಗಿ ಇತ್ತಿತ್ತಲಾಗಿ ಮಾಮನ ತಲೆ ಸರಿಯಿಲ್ಲ, ಹೀಗೆ ಬೀದಿ ಬೀದಿ ಅಲೆದು ಭಿಕ್ಷೆ ಬೇಡಿ ತಿನ್ನುತ್ತಾನೆ ಅಂತ ಹೇಳಿ ಮತ್ತೆ ನನ್ನನ್ನು ಆ ಮನೆಯಿಂದ ಕೈ ಬಿಟ್ಟು ಬಿಡಬೇಕು.
ಮಾಮ, ನಿಮಗೆ ತಲೆ ಸರಿ ಇಲ್ಲ, ಹುಚ್ಚ ಅಂತ ಹೇಳ್ಬೇಕಾ ಮಾಮ?
ಹೌದು, ನೀನು ಹಾಗೆ ಹೇಳಲಿದ್ದರೆ ಅವನು ಖಂಡಿತವಾಗಿಯೂ ನನ್ನನ್ನು ಕೈ ಬಿಡುವುದಿಲ್ಲ. ನೀನು ಹಾಗೆ ಹೇಳುತ್ತೇನೆಂದರೆ ಮಾತ್ರ ನಾನು ಆ ಮನೆಯ ಹೊಸ್ತಿಲನ್ನು ಮೆಟ್ಟುತ್ತೇನೆ, ಇಲ್ಲವಾದರೆ ಆ ಮನೆಯ ಹೊಸ್ತಿಲನ್ನು ಮಾತ್ರ ಮೆಟ್ಟುವುದಿಲ್ಲ.
ಹೋಗಲಿ ಬಿಡಿ ಮಾಮ, ಆಗ್ಲಿ, ನೀನು ಹೇಳ್ದಂತೆ ಮಾಡ್ತೀನಿ. ನೀನು ಮನೆಗೆ ಬಂದ್ರೆ ಅಷ್ಟೇ ಸಾಕು. ಬಾ ಮಾಮ, ಹೋಗೋಣ.
ನಡೆ ಶೀಲಾ, ಇಂದಾದರೂ ರಾಜೇಂದ್ರನನ್ನು ಕಣ್ತುಂಬ ನೋಡಿ ಹೊಟ್ಟೆ ತುಂಬ ಊಟ ಮಾಡಿ ಸಂತೋಷದಿಂದ ಆ ಮನೆಯಿಂದ ಬಂದು ಬಿಡುತ್ತೇನೆ. ನಡೆ ಶೀಲಾ, ನಡೆ.
ಬನ್ನಿ ಮಾಮ.
ಮಾಮ.
ಹಾ, ರಾಜೇಂದ್ರ ಒಳಗಿದ್ದಾನೆ ಶೀಲಾ?
ಇಲ್ಲ ಮಾಮ, ರಾಜೇಂದ್ರ ಎಲ್ಲ ಹೊರಗಡೆ ಹೋಗಿದ್ದಾರೆ ಅನ್ಸುತ್ತೆ. ಬಾ ಮಾಮ, ಅಷ್ಟರಲ್ಲಿ ನೀನು ಸ್ನಾನ ಮಾಡ್ಕೊಂಡು ಊಟ ಮಾಡುವಂತೆ.
ಏಯ್, ಇವನ್ ಯಾರೇ ಶೀಲವತಿ?
ಅಮ್ಮ, ಇವರು ನಮ್ಮ ಮಾವನವರು.
ಹೌದಾ? ಅದಕ್ಕೆ ಅವನ್ನ ಎಲ್ಲಿ ಕರ್ಕೊಂಡು ಹೋಗ್ತಾ ಇದೀಯಾ?
ಅದೇ ಅವರಿಗೆ ಸ್ನಾನದ ವ್ಯವಸ್ಥೆ ನೋಡಿ ಸ್ವಲ್ಪ ಊಟ ಗೀಟ ಮಾಡೋಣ ಅನ್ಸೋಣ.
ಓಹೋ, ಅದಕ್ಕೆ ಒಳಗ್ ಕರ್ಕೊಂಡು ಹೋಗ್ತಾ ಇದೀಯಾ?
ಹೌದಮ್ಮ.
ಏಯ್, ನಿಂತ ಜಾಗದಲ್ಲೇ ನಿಲ್ಬೇಕು. ಆದಿಲಿ ಬೀದಿಲಿ ಭಿಕ್ಷೆ ಬೇಡುವ ಭಿಕ್ಷಕನಿಗೆ ಸ್ನಾನ ಮಾಡಿ ಅವನು ಕೇಳಿದಾಗ ಊಟವನ್ನ ಕೊಡೋದಕ್ಕೆ ನನ್ನ ಮನೆಯೇನು ಧರ್ಮಛತ್ರ ಅಂತ ತಿಳ್ಕೊಂಡಿದ್ಯಾ?
ಅದು ಆಗಲ್ಲಮ್ಮ, ಅವನ್ ಭಿಕ್ಷಕನಲ್ಲ, ನನ್ನ ಮಾವ.
ಹಾ, ಇರಬಹುದು. ಅದಕ್ಕೆ ಹಾಗಂತ ಸೀದಾ ಒಳಗಡೆ ಕರ್ಕೊಂಡು ಹೋಗದ? ನೋಡು, ಅಲ್ಲೇ ಯಾವ್ದಾದ್ರೂ ಒಂದು ಮೂಲೆಯಲ್ಲಿ ಅವನನ್ನ ಕುಂಡ್ರಿಸಿ ಊಟ ಹಾಕು. ಅಕಸ್ಮಾತ್ ನಾನು ಹೇಳಿದ ಮಾತನ್ನ ತಪ್ಪಿದ್ದೆ ನಿಜವಾದ್ರೆ ನಿನ್ನನ್ನು ಕೂಡ ಅವನ ಜೊತೆಲೆ ಕಳಿಸ್ಬೇಕಾಗತ್ತೆ, ಬಲು ಜೋಕೆ.
ನಾನು ಭಿಕ್ಷಕನಲ್ಲಮ್ಮ, ನಾನು ರಾಜೇಂದ್ರನ ಮಾವ. ಈ ಮನೆಯಲ್ಲಿ
ಮಾವ ಮಾವ ನೀ ಸುಮ್ಮನೆ ನೋಡಮ್ಮ, ಅವರು ತಲೆ ಸರಿ ಇಲ್ಲ, ಹುಚ್ಚುಚ್ಚಾಗಿ ಏನೇನೋ ಮಾತನಾಡ್ತಿರ್ತಾರೆ. ಒಂದು ವಾರದಿಂದ ಊಟ ಮಾಡಿಲ್ಲ, ಬೀದಿಯಲ್ಲಿ ಹುಚ್ಚುಚ್ಚರಾಗಿ ತಿರುಗಿ ಹಶುವಿನಿಂದ ನಳ್ತಿದ್ದಾರೆ. ಒಂದೇ ಒಂದು ತುತ್ತು, ಒಂದೇ ಒಂದು ತುತ್ತು ಊಟ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತಾಯಿ.
ಅದೇ ನಾನು ನಿನಗೆ ಹೇಳ್ತಾ ಇರೋದು, ಯಾವ್ದಾದ್ರೂ ಮೂಲೆಯಲ್ಲಿ ಅವನಿಗೆ ಅನ್ನವನ್ನು ಹಾಕಿ ಮೊದಲು ಇಲ್ಲಿಂದ ಕಳಿಸು ಅಂತ. ಆಹಾ, ತನ್ನದೇ ಮನೆ ಅನ್ನೋ ಹಾಗೆ ಜವಾಬ್ದಾರಿಯನ್ನ ನಡೆಸ್ತಾಳೆ. ಈ ರೀತಿ ಮನೆ ಮನ ಹಾಳು ಮಾಡಿ ನಮ್ಮ ಮನೆಯನ್ನೇ ನಾಶ ಮಾಡಿದ್ಯಾ ಅಂತ ಕಾಣಿಸುತ್ತೆ. ಅದಕ್ಕೆ ನಮ್ಮ ಯಜಮಾನರು ಯಾವಾಗ್ಲೂ ಆದಷ್ಟು ಬೇಗ ಅವಳ ಹತ್ರ ಯಾವುದೇ ಕಾರಣಕ್ಕೂ ಸವಲತ್ತನ್ನ ಕೊಡ್ಲೇಬೇಡ ಅಂತ ಹೇಳಿದ್ದಾರೆ.
ಇದೆಲ್ಲ ಏನು ಶೀಲಾ? ನನಗೆ ಬಡಿಸಬೇಕಾದ ತುತ್ತಿ ಕೂಳಿಗಾಗಿ ನೀನು ಇವರಲ್ಲಿ ಇಷ್ಟಂತ ಅಂಗಲಾಚಬೇಕೆ?
ಆಹಾ, ನೀನು ಬಂದ ತಕ್ಷಣ ಕೇಳಿ ಊಟವನ್ನ ಬಡಿಸ್ಕೊಂಡು ತಿನ್ನೋದಕ್ಕೆ ನೀನೇನು ಈ ಮನೆಯ ಬಂದಿ ಏನು ಸಂದೀಪಕನೇನು? ನೋಡು, ಆದಷ್ಟು ಬೇಗ ಅವನಿಗೆ ತಿನ್ನೋದಕ್ಕೆ ಕೂಳನ್ನ ಕೊಟ್ಟು ಮೊದಲು ಇಲ್ಲಿಂದ ಹೊರ ಕಳಿಸೋ.
ಮಾಮ.
ಹೌದು ಶೀಲಾ, ಅವರು ಹೇಳಿದಂತೆ ಇಲ್ಲೇ ಕುಳಿತುಕೊಳ್ಳುವೆ. ಇಲ್ಲೇ ತಂದು ತುತ್ತನ್ನ ಹಾಕಿಬಿಡು, ನನಗೆ ಹಸುವಿನಿಂದ ಸಂಕಟವಾಗುತ್ತದೆ. ಹೇಗಾದರೂ ಆಗಲಿ ತುತ್ತನ್ನ ದೊರೆತರೆ ಸಾಕು. ಬೇಗ ಹೋಗು ಶೀಲಾ, ಬೇಗ ಹೋಗು.
ಮಾಮ, ನೀನು
ಇರಲಿ ಹೋಗು ಶೀಲಾ, ಇರಲಿ ಹೋಗು. ಮೊದಲೇ ನನಗೆ ಹಸುವಿನಿಂದ ಸಂಕಟವಾಗುತ್ತದೆ. ಹೇಗಾದರೂ ಆಗಲಿ ತುತ್ತನ್ನ ದೊರೆತರೆ ಸಾಕು. ಬೇಗ ಹೋಗು ಶೀಲಾ, ಬೇಗ ಹೋಗು.
ಆಗ್ಲಿ ಮಾಮ.
ಶೀಲವತಿಗೆ ಈ ಮನೆಯಲ್ಲಿ ಈ ಗತಿ ಬಂದು ಒದಗಿರಬಹುದೇ? ಹ, ಹಾಗಾದರೆ ರಾಜೇಂದ್ರ ಅವನ ಹೆಂಡತಿಯ ಕೈಗುಲಾಮನಾಗಿರಬಹುದೇ? ಅದೇನೂ ನನಗೆ ಅರ್ಥವಾಗುವಂತಿಲ್ಲ. ನನ್ನನ್ನು ನೋಡಿಯಾದರೂ ರಾಜೇಂದ್ರನ ಮನಸ್ಸು ಪರಿವರ್ತನೆಯಾಗಬಹುದೆಂದು ನನಗೆ ಅರ್ಥವೇ ಆಗುವಂತಿಲ್ಲ.
ಮಾಮ.
ಏನೇ ಆಗಿದೆ ನಿನಗೆ? ಅದು ನಾ ಊಟ ಮಾಡೋ ತಟ್ಟಲ್ಲಿ ಅವನಿಗೆ ಊಟವನ್ನ ಕೊಡ್ತಾ ಇದೀಯಾ?
ಹೌದಮ್ಮ.
ಏಯ್, ನಿನಗೇನಾದ್ರೂ ತಲೆಗಿಲೆ ಕೆಟ್ಟಿದ್ಯಾ, ಹುಚ್ಚಿಗೆ ಚೆಡ್ತಿದ್ಯಾ? ಅದು ನಾ ಊಟ ಮಾಡೋ ತಾಟಲ್ಲಿ ಅವನಿಗೆ ಊಟವನ್ನ ಕೊಡ್ತಾ ಇದೀಯಾ? ಇದರ ಪರಿಣಾಮ ಬೇರೆ ಆಗ್ಬೇಕಾಗಿತ್ತು ಬಲ ಜೋಕೆ.
ಅದು
ಹೌದು ಶೀಲಾ, ಅವರು ಹೇಳಿದಂತೆ ಬೀದಿ ಬೀದಿ ಅಲೆದು ಭಿಕ್ಷೆ ಬೇಡಿ ತಿರುಪೆ ತಿನ್ನುವ ಈ ಭಿಕ್ಷಕನು ಶ್ರೀಮಂತರು ಊಟ ಮಾಡುವ ತಾಟಿನಲ್ಲಿ ಊಟ ಮಾಡಬಹುದೇ? ಹಾ, ಆ ಭಾಗ್ಯ ಎಲ್ಲರೂ ಪಡೆದೇ ಬಂದಿರಲಾರು ಶೀಲಾ, ಆ ಭಾಗ್ಯವನ್ನು ಎಲ್ಲರೂ ಪಡೆದು ಬಂದಿರಲಾರು.
ಮಾಮ,
ಇಲ್ಲಿ ನನ್ನ ಉಡಿಯಲ್ಲಿ ಹಾಕಿಬಿಡು ಶೀಲಾ, ಹಾಕಿಬಿಡು.
ಮಾಮ,
ಹಾಕು ಶೀಲಾ, ಹಾಕು. ನನಗೆ ಹಸಿವಿನಿಂದ ಸಂಕಟವಾಗುತ್ತದೆ. ಬೇಗ ಹಾಕು ಶೀಲಾ, ಬೇಗ ಹಾಕು. ಇರಲಿ ಹಾಕು ಶೀಲಾ, ಇರಲಿ ಹಾಕು.
ಮಾಮ,
ರಾಜೇಂದ್ರ, ಹೇಗಿದೆಯೋ? ಚೆನ್ನಾಗಿದ್ದೇನು?
ಏಯ್, ಯಾರು ನೀನು?
ಯಾಕೋ ನನ್ನ ಗುರುತು ಹತ್ತುವುದೇನು? ನಾನು ರಾಜೇಂದ್ರ, ನಿನ್ನ ಮಾವ ಸೋಮು. ಬಾರು ಬಾ. ಹೊಡೆ ರಾಜೇಂದ್ರ, ಹೊಡೆ, ನಿನಗೆ ತೃಪ್ತಿ ಆಗುವವರೆಗೂ ಹೊಡೆ. ಬೇವಿನ ಮರ ಬೆಳೆಸಿ ಮಾವಿನ ಫಲ ಆಶಿಸುವ ನನ್ನಂತ ಕನಸುಗಾರನಿಗೆ ಬಂದೊದಗಿದ ಸ್ಥಿತಿಯನ್ನು ಕಂಡು ಈ ಮುಂದಿನ ಜನ ಪಾಠ ಕಲಿಯಲಿ.
ಶೀಲಾವತಿ,
ಏನಪ್ಪ?
ಯಾ ಇವನ್ಯಾರು? ಇವನ್ಯಾಕೆ ಇಲ್ಲಿಗೆ ಕರೆತಂದಿರ್ವಿ?
ನೋಡಿ, ಇವನ ಪರಿಚಯವೇ ನನಗಿಲ್ಲ. ಯಾರನ್ಯಾರನ್ನೋ ಕರ್ಕೊಂಬಂದು ಈ ಮನೆಯಲ್ಲಿ ಅದು ಇದು ಅನ್ಕೊಂಡು ಗಲಾಟೆ ಮಾಡೋದಕ್ಕೆ ಸಾಧ್ಯ ಮಾಡಿದಾಳೆ. ನೀವಾದ್ರೂ ಹೇಳಿ ಆದಷ್ಟು ಬೇಗ ಅವನನ್ನ ಮನೆಯಿಂದ ಹೊರ ಕಳಿಸಿ.
ಛೇ, ಇಂಥವರ ಪರಿಚಯ ನನಗೆಲ್ಲಿ ಬರಬೇಕು? ಇದ್ದಾಳಲ್ಲ ಮಾತಾಯಿ, ಇವಳದೇ ಪರಿಚಯ. ಇನ್ನು ಹೀಗೆ ಬಿಟ್ಟರೆ ಈ ಮನೆಯಲ್ಲಿ ಯಾರಂತಂದು ಯಾರನ್ನು ನುಗ್ತಾಳೋ ಏನೋ.
ಏನು, ನಾನು ಯಾರೆಂಬುದು ನಿನಗೆ ಪರಿಚಯವಿಲ್ಲವೇ? ಚೆನ್ನಾಗಿ ಹೇಳಿದೆಯಪ್ಪ, ಚೆನ್ನಾಗಿ ಹೇಳಿದೆ. ಸಾವಿರಾರು ಕುರಿಗಳಿಗೆ ಚೆನ್ನಾಗಿ ಹೇಳಿದೆಯಪ್ಪ, ಚೆನ್ನಾಗಿ. ನಮ್ಮ ಕಣ್ಣುಗಳಿಗೆ ಸಾವಿರಾರು ಕುರಿಗಳು ಒಂದೇ ರೀತಿ ತೋರಿದರು ತಾಯಿ ಕುರಿಗೆ ಮಾತ್ರ ತನ್ನ ಮರಿ ಒಡೆದು ತೋರುತ್ತದೆ ಅಂತೆ. ಆದರೆ ಇದೇ ಕೈಯಿಂದ ಬೆಳೆದು ಇದೇ ಕೈ ತುತ್ತನ್ನು ತಿಂದು ಈ ಪಾಪಿಯ ನೆನಪನ್ನು ಅರಿಯದೆ ಹೋದಿಯಲ್ಲಪ್ಪ, ಈ ಪಾಪಿಯ ನೆನಪನ್ನು ಅರಿಯದೆ ಹೋದಿಯ.
ಶೀಲಾವತಿ, ಮೊದಲು ಇವನನ್ನು ಹೊರಗಾಕ್ತೀಯೋ
ಇಲ್ಲ ಇಲ್ಲ
ನಾನೇ ಒದ್ದು ಹೊರಗಾಕಲಿ?
ಇಲ್ಲಪ್ಪ. ಮಾವ, ನೀವು ಇದೇ ರೀತಿ ಮಾತನಾಡ್ತಿದ್ರೆ ಈ ಮನೆಯಲ್ಲಿ ನನಗೆ ಸಿಗೋ ಅನ್ನನೂ ಸಹ ಸಿಗೋದಿಲ್ಲ. ನೀವು ಸುಮ್ಮನೆ ಮಾವ, ನಡಿ ನೋಡಿ, ನೀವು ನಡಿ.
ಎಷ್ಟೊಂದು ನೆನೆಯುತ್ತಿರಲಿ ಶೀಲಾ ನಿಮ್ಮ ಉಪಕಾರದ ಋಣವನ್ನು. ಇಷ್ಟೆಲ್ಲ ಗೊತ್ತಿದ್ದು ನನ್ನನ್ನು ಇಲ್ಲಿಗೆ ಕರೆತಂದು ನೀವೆಲ್ಲರೂ ಸೇರಿ ನನ್ನನ್ನು ಒಡೆಯಬೇಕೆಂದು ಎಂಟು ದಿನಗಳಿಂದ ಹೊಚ್ಚ ಹಾಕಿ ಕುಳಿತಿರುವಿರೇ.
ಮಾವ,
ಶೀಲಾ, ನಾನು ಬದುಕಿರುವುದು ನಿಮಗೆ ಇಷ್ಟವಿಲ್ಲದಿದ್ದರೆ ಹೇಳಿಬಿಡಿ, ಒಂದೇ ಒಂದು ದೊಡ್ಡ ವಿಷ ಕುಡಿದು ಪ್ರಾಣ ಕಳೆದುಕೊಂಡು ಬಿಡುತ್ತೇನೆ, ಪ್ರಾಣ ಕಳೆದುಕೊಂಡು ಬಿಡುತ್ತೇನೆ.
ಮಾವ, ಮಾವ.
ಶೀಲಾವತಿ, ಮೊದಲು ಇವನನ್ನು ಹೊರಗೆ ಹಾಕ್ತೀಯೋ ಅಥವಾ ನಾನೇ ಒದ್ದು ಹೊರಗೆ ಹಾಕಲಿ?
ಬೇಡಪ್ಪ ಬೇಡ, ನೀವು ಯಾರೂ ನನ್ನನ್ನು ಒದ್ದು ಹೊರಗೆ ಹಾಕುವುದು ಬೇಡ. ಮೊದಲೇ ಹಸಿವಿನಿಂದ ಬಾಧೆಯಿಂದ ಬಳಲುತ್ತಿರುವ ನನಗೆ ನಿಲ್ಲಲು ಸಹ ತಾಡವಿಲ್ಲ. ನೀವು ಒದ್ದರೆ ತಡೆದುಕೊಳ್ಳುವಷ್ಟು ಶಕ್ತಿಯು ನನ್ನಲ್ಲಿಲ್ಲಪ್ಪ, ಶಕ್ತಿಯು ನನ್ನಲ್ಲಿಲ್ಲ. ನಾನೇ ಹೋಗುತ್ತೇನೆಪ್ಪ, ನಾನೇ ಹೋಗುತ್ತೇನೆ.
ನೀನೆಲ್ಲಿ ನಡೆವೆ ದೂರ, ಎಲ್ಲೆಲ್ಲೂ ಲೋಕವೇ, ಈ ಲೋಕವೆಲ್ಲ ಘೋರ, ಎಲ್ಲೆಲ್ಲೂ ಶೋಕವೇ.
ಅಯ್ಯೋ ದೇವರೇ, ಅಯ್ಯೋ ದೇವರೇ.
ನೀನೆಲ್ಲಿ ನಡೆವೆ ದೂರ, ಎಲ್ಲೆಲ್ಲೂ ಲೋಕವೇ, ಈ ಲೋಕವೆಲ್ಲ ಘೋರ, ಎಲ್ಲೆಲ್ಲೂ ಶೋಕವೇ, ನೀನಲ್ಲಿ ನಡೆವೆ ದೂರ.
ಶಿವ ಶಿವ, ಅಯ್ಯೋ ದೇವರೇ,
ನಗುವಾಗ ಎಲ್ಲ ನೆಂಟರು, ಅಳುವಾಗ ಯಾರು ಇಲ್ಲ. ನಗುವಾಗ ಎಲ್ಲ ನೆಂಟರು, ಅಳುವಾಗ ಯಾರು ಇಲ್ಲ. ಮುಳ್ಳಲ್ಲಿ ನಿನ್ನ ನಡೆಸಿದೆ ಬದಿಯೇ ವಿಧಿಯ ಕೈಯಾಟ, ನೀನಲ್ಲಿ
ಛೇ ಛೇ, ಇದೇನು ಮನೇನೋ ಧರ್ಮಛತ್ರನೋ? ಅವನ್ ಯಾರೋ ಬರ್ತಾನೆ, ಅವನ್ ಯಾರು ಅಂತಾನೆ ನನಗೆ ಪರಿಚಯ ಇಲ್ಲ. ಏನೋ ಗಲಾಟೆ ಮಾಡಿ ದೊಡ್ಡ ರಾಧ ಅಂತಾನೆ ಮಾಡ್ತಾನೆ ರೀ. ಮೊದ್ಲೇ ಇವಳನ್ನ ಕೆಲ್ಸದಿಂದ ತೆಗ್ದಾಕಿ ಬೇರೆ ಯಾವಳನ್ನಾದ್ರೂ ಕೆಲ್ಸಕ್ಕೆ ಸೇರ್ಸ್ಕೊಂಡ್ರೆ ಆಗತ್ತೆ.
ಅಯ್ಯೋ, ಹಂಗ್ ಮಾಡ್ಬೇಡ, ಹಂಗ್ ಮಾಡ್ಬೇಡವ್ವ, ಹಂಗ್ ಮಾಡ್ಬೇಡ. ನನಗೆ ಇನ್ಯಾರ ದಿಕ್ಕು ನೋಡು. ಇನ್ ಮುಂದೆ ನನ್ನ ಕಡೆಯನ್ನ ಯಾರನ್ನ ಈ ಮನೇಲಿ ಕರ್ಕೊಂಡ್ ಬರೋದಿಲ್ಲ. ದಯವಿಟ್ಟು ನನ್ನನ್ನ ಕಳಿಸ್ಬೇಡವ.
ಹಾ ಸರಿ ಸರಿ, ಈ ಮನೆಯಲ್ಲಿ ನಾನು ಹೇಳಿದಂತ ಕೇಳ್ಕೊಂಡು ಬಿದ್ದಿರ್ಬೇಕು, ಇಲ್ಲ ಅಂದ್ರೆ ಎಲ್ಲಾದ್ರೂ ಹೋಗಿ ಹಾಳಾಗೋಗು.
ಆಗ್ಲಿ, ನೀನ್ ಹೇಳ್ದಂತೆ ಕೇಳ್ತೀನಿ. ಇನ್ ಮುಂದೆ ಏನಪ್ಪ?
ಶೀಲಾವತಿ, ಕಣ್ಣೀರು ಹಾಕುತ್ತಾ ಹೀಗೆ ನಿಲ್ಲುವಿಯೋ, ಒಳಗೆ ಹೋಗಿ ಕೆಲಸ ನೋಡುತ್ತಿರುವಿಯೋ?
ಆಗ್ಲಿ.
ಈ ಜನಕ್ಕೆ ನಾನಿಲ್ಲದಾಗ ತಿಂದು ತಿಂದು ರೂಢಿ ಬಿದ್ದು ಹೋಗಿದೆ.
ಏನ್ ಮಾಡೋದಕ್ಕಾಗತ್ತೆ ಪಾಪ. ಈ ಮನೆ ನನ್ನದಲ್ಲ ಅಂದ್ರು ಸ್ವಂತ ಮನೆ ಎಂದು ಜವಾಬ್ದಾರಿ ಅಧಿಕಾರವನ್ನ ತೋರಿಸ್ತಾರೆ. ಬನ್ನಿ, ನೀವು ಪಾಪ ಸುಸ್ತಾಗಿ ಬಂದಿದ್ದೀರಿ, ಬಿಸಿ ಬಿಸಿ ಕಾಫಿ ಕೊಡ್ತೀನಿ, ಕುಡೀರಂತೆ.
ಅವ್ರು ದೊಡ್ಡ ಸಾಲಿ ಕಳ್ಸಿದ್ರು ನೀ ಎಲ್ಲಿ ಬರ್ತಿದ್ದಿ? ಹೊಟ್ಟೆ ಒಂದು ಗಿತ್ತ ಗಿಲ್ಗಿಲಿ.
ಜಾನಕಿ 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 ನಾಯಕಿ ನಾಯಕಿ ನಾಯಕಿ.
ಶ್ರೀರಾಮನ ಪ್ರೀತಿ ಜಾನಕಿ, ನೀನಾದೆ ನನ್ನ ಬಾಳ ನಾಯಕಿ. ಶ್ರೀರಾಮನ ಪ್ರೀತಿ ಜಾನಕಿ, ನೀನಾದೆ ನನ್ನ ಬಾಳ ನಾಯಕಿ. ಬಾಸಂಪಿಗೆ ಸಿರಿಮಲ್ಲಿಗೆ, ಬಾಸಂಪಿಗೆ ಸಿರಿಮಲ್ಲಿಗೆ, ನೀಡೊಂದು ಪ್ರಿಯಗಾನವ.
ಮಧುಚಂದ್ರನಂತಾದೆ ನಾಯಕ, ನೀನಾದೆ ನನ್ನ ಬಾಳ ನಾಯಕ. ಮಧುಚಂದ್ರನಂತಾದೆ ನಾಯಕ, ನೀನಾದೆ ನನ್ನ ಬಾಳ ನಾಯಕ. ಬಾ ಚಂದಿರ ನನ್ನ ಸುಂದರ, ಬಾ ಚಂದಿರ ನನ್ನ ಸುಂದರ, ಈ ನನ್ನ ಮನಮೋಹನ.
ಜಾನಕಿ ನಾಯಕಿ, ಜಾನಕಿ ನಾಯಕಿ. ಬಳುಕುತ್ತ ನಡೆವಾಗ ನೀ ಹಂಸವೇ, ನವಿಲಂತೆ ಕುಣಿವಾಗ ನಿನ್ನ ನಾಟ್ಯವೇ. ಬಳುಕುತ್ತ ನಡೆವಾಗ ನೀ ಹಂಸವೇ, ನವಿಲಂತೆ ಕುಣಿವಾಗ ನಿನ್ನ ನಾಟ್ಯವೇ. ಶ್ರೀರಾಮನ ಪ್ರೀತಿ ಜಾನಕಿ, ನೀನಾದೆ ನನ್ನ ಬಾಳ ನಾಯಕಿ, ಶ್ರೀರಾಮನ ಪ್ರೀತಿ ಜಾನಕಿ, ನೀನಾದೆ ನನ್ನ ಬಾಳ ನಾಯಕಿ. ಬಾಸಂಪಿಗೆ ಸಿರಿಮಲ್ಲಿಗೆ, ಬಾಸಂಪಿಗೆ ಸಿರಿಮಲ್ಲಿಗೆ, ನೀಡೊಂದು ಪ್ರಿಯ ಗಾನವ. ಜಾನಕಿ ನಾಯಕಿ, ಜಾನಕಿ ನಾಯಕಿ. ಕುಣಿವಾಗ ಬಾನು ಕೆಂಪಾಗಿದೆ, ಸರಸಕ್ಕೆ ಕರೆದಾಗ ಇಂಪಾಗಿದೆ. ಕುಣಿವಾಗ ಆ ಬಾನು ಕೆಂಪಾಗಿದೆ, ಸರಸಕ್ಕೆ ಕರೆದಾಗ ಇಂಪಾಗಿದೆ. ಜಾನಕಿ ನಾಯಕಿ, ಜಾನಕಿ ನಾಯಕಿ, ಲಾ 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 ಲಾ.
ನೋಡಿ,
ಹಾ,
ಅವರಿಬ್ಬರ ಗದ್ದಲದಲ್ಲಿ ನಾವು ಕಾಫಿ ಕುಡಿದನ್ನು ಬಿಟ್ಟಿದ್ವಿ. ಈಗ ಹೋಗಿ ಸರ್ವತ್ತಾದ್ರೂ ಕುಡಿಯೋಣ ನಡಿ.
ಅವ್ರ ಗದ್ಲ ಏನಿಲ್ಲ, ನಿಮ್ದೇ ಗದ್ಲ ಜಾಸ್ತಿ ಆಯ್ತು.
ಹಾ.